ಸಾಮಾಜಿಕ ಚಟುವಟಿಕೆಗೋಸ್ಕರ ಯೋಚನೆ ಮಾಡುವಂತ ಒಂದು ಸಂಗತಿಗಳದೆಲ್ಲದೂ ಕೂಡ ಸಮಾಜದವರು. ಶಿವಮೊಗ್ಗ ಜಿಲ್ಲೆಯಲ್ಲಿ 99 ಸಮುದಾಯ ಭವನಗಳು, ಇಡೀ ರಾಜ್ಯದ 1093, ಶಿವಮೊಗ್ಗ ನಗರದಲ್ಲಿ 31 ಸಮಾಜಕ್ಕೆ ಕೊಟ್ಟಿದ್ದೇವೆ. ಎಲ್ಲ ರದ್ದು ಮಾಡಿ ಕೂತಿದ್ದೀರಲ್ಲ ನೀವು, ಮಾನ ಮರ್ಯಾದೆ ಇದೆ ಅಂತ ಕೇಳ್ಬೇಕಾ ನಾವು? ಹಣ ಇಲ್ಲ ಅಂತೇಳಿ ಭಿಕ್ಷೆ ಬೇಡ ಕಟ್ತಾರ ಅವರು. ನೀವು ಕೊಟ್ಟಿದ್ದನ್ನ ರದ್ದು ಮಾಡುವಂತ ವ್ಯವಸ್ಥೆ ಇದೆಯಲ್ಲ, ಇದು ಅನಾಗರಿಕ ವರ್ತನೆ. ಇದು ಅನಾಗರಿಕ ವರ್ತನೆ ಅನ್ನೋ ಮಾತನ್ನ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಒಂದು ನಾಗರಿಕ ಸಮಾಜದಲ್ಲಿ ಇರುವಂತ ಸಮುದಾಯಗಳ ಬಗ್ಗೆ ಶಕ್ತಿ ಕೊಡುವಂತ ಸರ್ಕಾರ ಇವತ್ತು ಹೇಗೆ ಹೇಗೆ ನೋಡ್ಕೊಳ್ಳುವಂತ ವ್ಯವಸ್ಥೆನ ಇವತ್ತು ಮಾಡಿದೆ. ತಡೆ ಹಿಡಿದಿದ್ದಾರೆ ಅಂತ ಬಹಳ ನಾವು ಎಲ್ಲೋ ಆಗತ್ತೆ ಅನ್ಕೊಂಡಿದ್ದಾಗ ಇವತ್ತು ರದ್ದು ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಆ ಸಮಾಜಗಳು ಯೋಚನೆ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ ಅಂತ. ಆ ಸಮಾಜವನ್ನು ಕಟ್ಕೊಂಡು ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ಯಾವುದೇ ಪ್ರಸ್ತಾವನೆಗಳನ್ನು ಕಳುಹಿಸಬಾರದಂತ ಆದೇಶ ಬೇರೆ ಅವರದ್ದು. ಅಂದ್ರೆ ಪಾಪರೆದ್ದೋಗಿದೆ ಸರ್ಕಾರ ಅಂತ. ಸರ್ಕಾರ ಪಾಪರೆದ್ದೋಗಿದೆ ಅಂತ ಆದ್ರೆ ಇದೆಲ್ಲದರಿಂದ ನೋಡೋದ್ರಿಂದ, ರದ್ದು ಮಾಡಿರೋದ್ರಿಂದ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ ಸರ್ಕಾರ ಪಾಪರಾಗಿದೆ. ಆ ಕಾರಣಕ್ಕೋಸ್ಕರನೂ ಕೂಡ ನೀವಲ್ಲಿ ರಾಜ್ಯ ಆಡಳಿತವನ್ನು ಚುಕ್ಕಾಣಿ ನೀಡಲಿಕ್ಕೆ ನೀವು ಅಸಮರ್ಥರಿದ್ದೀರಾ. ಗ್ಯಾರಂಟಿ ಯೋಜನೆಗಳಿಗೋಸ್ಕರ ನೀವು ಹಣ ಜೋಡಿಸ್ತಿದ್ದೀರಾ ಅಂತ ಅನ್ಕೊಂಡಿದ್ವಿ ನಾವು, ಅದನ್ನು ಗಾಳಿಗೆ ತೂರುವಂತ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಹಿಂದುಳಿದ ವರ್ಗದ ನಾಯಕನಾಗಿ ಹಿಂದುಳಿದ ವರ್ಗಗಳಿಗೆ ಅಪಮಾನ ಆಗುವ ರೀತಿ ಒಳಗಡೆ 1093 ಸಮುದಾಯ ಭವನಗಳನ್ನ, ವಿದ್ಯಾರ್ಥಿ ನಿಲಯಗಳನ್ನ, ಹಾಸ್ಟೆಲ್ಗಳನ್ನ ಏನು ರದ್ದುಪಡಿಸಿದಿರಿ, ಇದಕ್ಕಿಂತ ಇನ್ನೊಂದು ಸಮಾಜಕ್ಕೆ ಬಗದಂತ ಅಕ್ಷಮ್ಯ ಅಪರಾಧ ಮತ್ತೊಂದಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಇನ್ನೊಂದು ಸಂಗತಿ ಅದು ಅಂತ ಹೇಳಿದ್ರೆ ನಿಗಮಗಳನ್ನ ಮಾಡಿದ್ರೆ ನಾವು.